ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ. ಇಂದಿನ ಈ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರರ ಕುರಿತು ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ವೀಕ್ಷಕರೇ, ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸರ್ಕಾರಿ ನೌಕರರ ಮೂಲ ವೇತನದಲ್ಲಿಯೇ ಬೃಹತ್ ಹೆಚ್ಚಳ, ಪಿಯೂನ್ಗಳಿಂದ ಅಧಿಕಾರಿಗಳವರೆಗೆ ಯಾರಿಗೆ ಎಷ್ಟು ವೇತನ ಹೆಚ್ಚಳ ಇಲ್ಲಿದೆ ಸಂಪೂರ್ಣ ವಿವರ ಅನ್ನೋದ್ರ ಬಗ್ಗೆ ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ ವೀಕ್ಷಕರೇ. ಸೊ ಏನು ಮಾಹಿತಿ ಏನಿದೆ ಅಂತ ಡೀಟೇಲ್ ಆಗಿ ನೋಡ್ತಾ ಬರೋಣ. ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ ವೀಕ್ಷಕರೇ. ಎಂಟನೇ ವೇತನ ಆಯೋಗದ ವೇತನ ಹೆಚ್ಚಳವು ಫಿಟ್ಮೆಂಟ್ ಅಂಶವನ್ನು ಆಧರಿಸುತ್ತದೆ. ಫಿಟ್ಮೆಂಟ್ ಅಂಶವು ಒಂದು ಪಾಯಿಂಟ್ ಒಂಬತ್ತು ಎರಡು ಮತ್ತು ಎರಡು ಪಾಯಿಂಟ್ ಎಂಟು ಆರು ನಡುವೆ ಇದೆ ಎಂದು ತಜ್ಞರು ಅಂದಾಜಿಸಿದ್ದಾರೆ. ಹಾಗಿದ್ದರೆ ಹಂತ ಒಂದರಿಂದ ಹಂತ ಹತ್ತರವರೆಗಿನ ಕೇಂದ್ರ ನೌಕರರ ವೇತನ ಎಷ್ಟು ಹೆಚ್ಚಾಗುತ್ತದೆ ಎನ್ನುವ ಸಂಪೂರ್ಣ ವಿವರ ಇಲ್ಲಿದೆ. ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು. ಹಂತ ಒಂದು ಪಿಯೂನ್, ಸಹಾಯಕ ಮತ್ತು ಸಹಾಯಕ ಸಿಬ್ಬಂದಿ ಈ ಹಂತಕ್ಕೆ ಸೇರುತ್ತಾರೆ. ಇವರ ಪ್ರಸ್ತುತ ವೇತನ ಹದಿನೆಂಟು ಸಾವಿರ ರೂಪಾಯಿ, ಅಂದಾಜು ಹೊಸ ವೇತನ ಐವತ್ತೊಂದು ಸಾವಿರದ ನಾಲ್ಕುನೂರ ಎಂಬತ್ತು ರೂಪಾಯಿ. ಅಂದರೆ ವೇತನದಲ್ಲಿನ ಹೆಚ್ಚಳ ಮೂವತ್ತ್ಮೂರು ಸಾವಿರದ ನಾಲ್ಕುನೂರ ಎಂಬತ್ತು ರೂಪಾಯಿ. ಹಂತ ಎರಡು, ಈ ಹಂತವು ಕ್ಲರಿಕಲ್ ಕರ್ತವ್ಯಗಳಿಗೆ ಜವಾಬ್ದಾರರಾಗಿರುವ ಕೆಳವಿಭಾಗದ ಗುಮಾಸ್ತರನ್ನು ಒಳಗೊಂಡಿದೆ. ಪ್ರಸ್ತುತ ವೇತನ ಹತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ, ಅಂದಾಜು ಹೊಸ ವೇತನ ಐವತ್ತಾರು ಸಾವಿರದ ಒಂಬೈನೂರ ಹದಿನಾಲ್ಕು ರೂಪಾಯಿ, ಹೆಚ್ಚಳ ಮೂವತ್ತೇಳು ಸಾವಿರದ ಹದಿನಾಲ್ಕು ರೂಪಾಯಿ ಅಂದಾಜಿಸಲಾಗಿದೆ. ಹಂತ ಮೂರು, ಕಾನ್ಸ್ಟೇಬಲ್ ಮತ್ತು ನುರಿತ ಕೆಲಸಗಾರರು ಈ ಮಟ್ಟದಲ್ಲಿರುತ್ತಾರೆ. ಪ್ರಸ್ತುತ ವೇತನ ಇಪ್ಪತ್ತೊಂದು ಸಾವಿರದ ಏಳ್ನೂರು ರೂಪಾಯಿ, ಹೊಸ ವೇತನ ಅರವತ್ತೆರಡು ಸಾವಿರದ ಅರವತ್ತೆರಡು ರೂಪಾಯಿ, ಹೆಚ್ಚಳ ನೋಡ್ರಿ ನಲವತ್ತು ಸಾವಿರದ ಮುನ್ನೂರ ಅರವತ್ತೆರಡು ರೂಪಾಯಿ. ಹಂತ ನಾಲ್ಕು, grade D stenographer junior clerk, ಪ್ರಸ್ತುತ ವೇತನ ಇಪ್ಪತ್ತೈದು ಸಾವಿರ ರೂಪಾಯಿ, ಹೊಸ ವೇತನ ಎಪ್ಪತ್ತೆರಡು ಸಾವಿರದ ಒಂಬೈನೂರ ಮೂವತ್ತು, ವೇತನದ ಹೆಚ್ಚಳ ನಲವತ್ತೇಳು ಸಾವಿರದ ನಾಲ್ಕುನೂರ ಮೂವತ್ತು ರೂಪಾಯಿ. ಹಂತ ಐದು, ಹಿರಿಯ ಗುಮಾಸ್ತ ತಾಂತ್ರಿಕ ಸಿಬ್ಬಂದಿ, ಪ್ರಸ್ತುತ ಸಂಬಳ ಇಪ್ಪತ್ತೊಂಬತ್ತು ಸಾವಿರದ ಎರಡುನೂರು ರೂಪಾಯಿ ಇದೆ, ಹೊಸ ಸಂಬಳ ಐವತ್ತು ಎಂಬತ್ತ್ಮೂರು ಸಾವಿರದ ಐದುನೂರ ಹನ್ನೆರಡು, ವೇತನ ಹೆಚ್ಚಳ ಐವತ್ನಾಲ್ಕು ಸಾವಿರ ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಅದಾದ ಮೇಲೆ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್, ಪ್ರಸ್ತುತ ಸಂಬಳ ಮೂವತ್ತೈದು ಸಾವಿರದ ನಾಲ್ಕುನೂರು ರೂಪಾಯಿ ಇದೆ, ಹೊಸ ಸಂಬಳ ಒಂದು ಲಕ್ಷದ ಒಂದು ಸಾವಿರದ ಎರಡುನೂರ ನಲವತ್ತ್ನಾಲ್ಕು, ಹೆಚ್ಚಳ ಅರವತ್ತೈದು ಸಾವಿರದ ಒಂಬೈನೂರ ನಲವತ್ತು. ಅದಾದ ಮೇಲೆ ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು. ಹಂತ ಏಳು, ಸೂಪ್ರಿಡೆಂಟ್, ವಿಭಾಗೀಯ ಅಧಿಕಾರಿ, ಸಹಾಯಕ ಇಂಜಿನಿಯರ್ ಪ್ರಸ್ತುತ ವೇತನ ನಲವತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ, ಹೊಸ ವೇತನ ನೂರ ಲಕ್ಷದ ಇಪ್ಪತ್ತೆಂಟು ಸಾವಿರದ ನಾಲ್ಕುನೂರ ಹದಿನಾಲ್ಕು ರೂಪಾಯಿ, ಹೆಚ್ಚಳ ಎಂಬತ್ತ್ಮೂರು ಸಾವಿರದ ಐವತ್ತು ಐದುನೂರ ಹದಿನಾಲ್ಕು ರೂಪಾಯಿ. ಹಂತ ಎಂಟು, ವಿಭಾಗೀಯ ಅಧಿಕಾರಿ, ಸಹಾಯಕ ಲೆಕ್ಕ ಪರಿಶೋಧನಾಧಿಕಾರಿ ಪ್ರಸ್ತುತ ವೇತನ ನಲವತ್ತೇಳು ಸಾವಿರದ ಆರುನೂರು, ಹೊಸ ವೇತನ ಒಂದು ಲಕ್ಷದ ಮೂವತ್ತಾರು ಸಾವಿರದ ನೂರ ಮೂವತ್ತಾರು ರೂಪಾಯಿ, ಹೆಚ್ಚಳ ಎಂಬತ್ತೆಂಟು ಸಾವಿರದ ಐದುನೂರ ಮೂವತ್ತಾರು ರೂಪಾಯಿ. ಈ ಥರ ವೇತನಗಳ ವ್ಯತ್ಯಾಸಗಳನ್ನು ಗಮನಿಸ್ತಿರ್ಬೋದು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಚರ್ಚೆ ಮಾಡ್ತಾ ಬರೋಣ. Please like, share and subscribe.